ನಮಸ್ತೆ ವೀಕ್ಷಕರೇ, ಸನಾತನ ವನಮೂಲಿಕೆ ಆಯುರ್ವೇದ ಚಾನಲನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಈ ಸಮಸ್ಯೆಯಿಂದ ಯಾರ್ಯಾರು ಒದ್ದಾಡ್ತಿರ್ತಾರೋ ಅವ್ರಿಗೆಲ್ಲರಿಗೂ ನಿಮ್ಮಿಂದ ಒಂದು ಒಳ್ಳೆ ಕೆಲಸ ಆಗಬೇಕಂದ್ರೆ ವಿಡಿಯೋ ಶೇರ್ ಮಾಡೋದ್ರಿಂದ ಎಲ್ಲರಿಗೂ ಇಂಥ ಸಮಸ್ಯೆಗೂ ಒಂದು ಪರಿಷ್ಕಾರ ಇದೆ ಅಂತ ಗೊತ್ತಾಗುತ್ತೆ. ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ನಿಮ್ದು ಯಾವುದೇ ಥರ ಸಮಸ್ಯೆಗಳೇನೇ ಇದ್ದರೂ ಕೆಳಗಡೆ ಕಾಮೆಂಟ್ ಕೊಟ್ಟರೆ ಈ ಥರ ಸಮಸ್ಯೆ ಇದೆ ಅದಕ್ಕೆ ವಿಡಿಯೋ ತಿಳಿಸಿ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಸಮಸ್ಯೆಗೆ ಸಂಬಂಧಪಟ್ಟಿದ್ದ ಗಿಡಮೂಲಿಕೆಗಳಾಗಲಿ ಅಥವಾ ಔಷಧಿಗಳಾಗಲಿ ಅದರ ಪರಿಷ್ಕಾರಗಳಾಗಲಿ ತಿಳಿಸ್ಕೊಡ್ತೀನಿ. ಈ ಏನಪ್ಪ ಈ ಸಮಸ್ಯೆ ಏನು ಬರ್ತಿದೆ ಏನಾಗ್ತಿದೆ ಅಂದರೆ ಮದ್ದಿಡಿ ಸಮಸ್ಯೆ. ನಮ್ಗೆ ಹೊಟ್ಟೆಗೆ ಮದ್ದಾಕವ್ರೆ, ತಲೆಗೆ ಮದ್ದಾಕವ್ರೆ, ಏನೋ ಆಗ್ತಿದೆ, ಊಟ ಮಾಡೋಕ್ಕಾಗ್ತಿಲ್ಲ, ಸರಿಯಾಗಿ ನಿದ್ದೆ ಬರಲ್ಲ, ಒಂಟಿಯಾಗಿದ್ದೀನಿ, ದಿನನಿತ್ಯ ನಮ್ಮ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ, ಚೆನ್ನಾಗಿದ್ದೀವಿ ನಾವು ಆರೋಗ್ಯವಾಗಿ, ಬ್ಲ್ಯಾಕ್ ಆಗ್ತೀವಿ, ಕಪ್ಪಾಗಿ ಹೋಗ್ತಿದ್ದೀವಿ, ವೆಯ್ಟ್ ಲಾಸ್ ಆಗಿದ್ದೀವಿ. ಇನ್ನು ಕೆಲವ್ರಿಗೆ ಹೊಟ್ಟೆಯಲ್ಲಿ ಕೂದಲು ಬಂದ್ಬಿಟ್ಟಿದೆ, ಮೊಳಕೆಗಳು ಬರ್ತಿದೆ, ತಿಂದಿರೋದು ಹಂಗೆ ಗಡ್ಡೆ ಕಟ್ತಿದೆ, ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಸೋಮೇರಿತನ, ತಲೆನೋವು, ಮೊಣಕಾಲು ನೋವುಗಳು, ಯಾವಾಗಲೂ ಏನೋ ಮಂಕು, ಏನು ಮಾಡೋಣ ಅಂದ್ರೂ ಮಾಡೋಣ ಅಂತ ಯೋಚನೆ ಬರುತ್ತೆ, ಆದರೆ ಮಾಡೋಕ್ಕಾಗಲ್ಲ. ಇವೆಲ್ಲ ಮದ್ದಿಡಿ ಲಕ್ಷಣಗಳು. ಇನ್ನು ಕೆಲವ್ರಿಗೆ ಮನೇಲಿ ಯಾವುದೇ ಒಂದು ಒಳ್ಳೆ ಕಾರ್ಯ ಅನ್ನೋದು ಆಗಲ್ಲ. ಈ ಒಳ್ಳೆ ಕಾರ್ಯ ಏನಕ್ಕಾಗಲ್ಲ ಅಂದರೆ ಮದ್ದಿಡಿ ಹಾಕೋದ್ರಲ್ಲಿ ಪಂಚೇಂದ್ರಿಯಗಳು ಸೇರ್ಸಿ ಹಾಕೋರು ಇರ್ತಾರೆ, ಆದರೆ ಒಂದೇ ಸೇರ್ಸಿ ಹಾಕೋರು ಇರ್ತಾರೆ. ಕೆಲವರು ಡೇಟ್ ಮಿಕ್ಸ್ ಮಾಡಾಕ್ಬಿಟ್ಟಿರ್ತಾರೆ. ಆ ಮುಟ್ಟಾದಾಗ ಸ್ತ್ರೀಯನ್ನು ನಾವು ಮುಟ್ಟೋದಕ್ಕೆ ಇಷ್ಟಪಡಲ್ಲ ಅಂಥದ್ದು ಅದೇ ಡೇಟಲ್ಲಿ ನೆನೆಸಿ ಅದೇ ಡೇಟನ್ನು ಮಿಕ್ಸ್ ಮಾಡಿ ಹೊಟ್ಟೆಗೆ ಹಾಕೋದ್ರಿಂದ ಅದು ಒಂದು ಹಲವಾರು ಜನ ಹೆಣ್ಮಕ್ಳಿಗೆ ಹೆಂಗಸ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನ್ನ ಗಂಡ ನನ್ನ ಮಾತು ಕೇಳಲಿ ಅಥವಾ ಇನ್ಯಾರೋ ನನ್ನ ಮಾತು ಕೇಳಲಿ ಅಂತ ನೀವು ಮದ್ದಿಡಿ ಅನ್ನೋದು ಹಾಕ್ತೀರಾ, ಅದು ಒಂದು ಕಾರಣದಿಂದ ನಿಮ್ಮ ಇಡೀ ಕುಟುಂಬಕ್ಕೆ ಲಕ್ಷ್ಮಿ ಬರಲ್ಲ, ನಿಮ್ಮ ಕಾರ್ಯಸಿದ್ಧಿಗಳಾಗಲ್ಲ, ದೇವರ ಕೃಪೆ ಕರುಣೆ ಸಿಗಲ್ಲ. ಆವಾಗ ನಿಮ್ಮ ಗಂಡ ನಿಮ್ಮ ಮಾತು ಕೇಳಿ ನಿಮಗೆ ಪ್ರಯೋಜನ ಇರಲ್ಲ. ಯಾರನ್ನಾದ್ರೂ ಸರಿ ಪ್ರೀತಿಯಿಂದ ಬದಲಾಯಿಸ್ಕೊಳ್ಳೋಕೆ ಟ್ರೈ ಮಾಡಿ, ಪ್ರೀತಿಯಿಂದ ಪಡ್ಕೊಳ್ಳೋಕೆ ಟ್ರೈ ಮಾಡಿ. ಈ ಥರ ಎಲ್ಲ ಹಾಕಿ ಹೊಡೆದಾಡಿ ಕಿಡ್ದಾಡಿ ಇವೆಲ್ಲ ಬೇಕಾಗಿಲ್ಲ. ಜೀವನ ಪೂರ್ತಿ ಇದನ್ನೇ ಮಾಡ್ಕೊಂಡು ನಿಮ್ಮ ಜೀವನ ಕಳೆದೋಗುತ್ತೆ. ಏನೇ ಸಮಸ್ಯೆ ಬಂದರೂ ಪ್ರತಿಯೊಂದಕ್ಕೂ ಒಂದು ಪರಿಷ್ಕಾರ ಅನ್ನೋದು ಇರುತ್ತೆ. ಆ ಸಮಯಕ್ಕೆ ತಕ್ಕಂಗೆ ಏನು ನಡೆದಿದೆ ಏನು ನಡೆದಿಲ್ಲ ತಾಳ್ಮೆಯಿಂದ ನೋಡಿ, ಎಲ್ಲಕ್ಕೂ ಸಮಸ್ಯೆ, ಎಲ್ಲ ಸಮಸ್ಯೆಗೂ ಪರಿಷ್ಕಾರ ಅನ್ನೋದು ಸಿಗುತ್ತೆ. ಇವಾಗ ಶರೀರಕ್ಕಿಟ್ಟಿರೋ ಮದ್ದಿಗೆ ಅಥವಾ ತಲೆಗಿಟ್ಟಿರೋದು, ನೀವು ಹಾಕೋ ಬಟ್ಟೆಗೆ, ನೀವು ಹಾಕೋ ಚಪ್ಪಲಿಗೆ, ನಿಮ್ಮ ಇಟ್ಕೊಳ್ಳೋ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿರೋ ಎಣ್ಣೆ, ಅಥವಾ ನೀವು ಓಡಾಡೋ ಜಾಗದಲ್ಲಿ ಕಾಲಲ್ಲಿ ತುಳಿಯೋ ಜಾಗದಲ್ಲಿ ಕೆಲವು ಭಸ್ಮಗಳಿದೆ ಚೆಲ್ಲೋದು, ಅದು ಚೆಲ್ಲಿ ನಿಮಗೆ ಮದ್ದುಡಿ ಆಗಿದ್ರೆ, ನಿಮ್ಮ ತಲೆ ಮೇಲೆ ಅದೇ ಭಸ್ಮಗಳು ಚೆಲ್ಲಿ ನಿಮಗೆ ಮದುವೆ ಆಗಿದ್ರೆ, ಇನ್ನು ಕೆಲವರು ಕೆಲವೊಂದು ಸಾಸಿವೆ, ಬಿಳಿ ಸಾಸಿವೆ ಅಂತ ಸಿಗುತ್ತೆ, ಬಿಳಿ ಜೀರಿಗೆ ಅಂತ ಸಿಗುತ್ತೆ, ಬಿಳಿ ಕಾಳು ಮೆಣಸು ಸಿಗುತ್ತೆ, ಇದನ್ನೆಲ್ಲ ಮಂತ್ರಿಸಿ ತಲೆ ಮೇಲೆ ಹಾಕೋದಿದೆ. ಈ ಥರ ಹಾಕಿದ್ದು ಮದ್ದಿಡಿ ಆಗಿದೆ, ಈ ಸಮಸ್ಯೆಗಳೆಲ್ಲ ಇದೆ. ಇನ್ನೂ ಅನೇಕ ಸಮಸ್ಯೆಗಳಿರುತ್ತೆ ಇದು ಬಂದರೆ. ಇದಪ್ಪ ಇದನ್ನ ತೆಗೆಸ್ಕೊಳ್ಳೋಕೆ ಮದ್ದು ಬೇಕು ಅಥವಾ ಇದಿದೆಯೇ ಇಲ್ವಾ ಅಂತ ಹೆಂಗೆ ಕನ್ಫರ್ಮ್ ಮಾಡ್ಕೋಬೇಕು ಅಂದರೆ, ಫಸ್ಟ್ ನೀವು ಮಾಡಬೇಕಿರೋದು ನುಗ್ಗೆ ಸೊಪ್ಪು ಒಂದು ಇಡೀ ಕಿತ್ಕೊಂಬಂದು ಕೈಯಲ್ಲಿ ಚೆನ್ನಾಗಿ ಕಲಸಿ ಹಿಂಗೆ ಇಸಕ್ಬಿಟ್ಟು ರಸ ಹಿಂಡಬೇಕು. ಹಿಂಡಿದ್ರೆ ಕೈ ಗಡ್ಡೆ ಕಟ್ಟುತ್ತೆ, ಆ ರಸ ಗಡ್ಡೆ ಕಟ್ಟುತ್ತೆ ಕೈಯಲ್ಲಿ. ಆ ಥರ ಕಟ್ಟಿದೆ ಅಂದರೆ ಮದ್ದಡಿ ಇದೆ ಅಂತ ಅರ್ಥ. ಆ ರಸ ಹಿಂಡಿದ ಜಾಗದಲ್ಲಿ ಫುಲ್ಲು ಬ್ಲಾಕ್ ಆಗಿ ಕಪ್ಪಾಗ್ಬಿಟ್ಟಿದೆ ಅಂದರೆ ತುಂಬ ಹಳೇದಾಗಿದೆ, ಇದರಿಂದ ತುಂಬ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಅರ್ಥ. ಹಿಂಗಲ್ಲ ಅಂದರೆ ಇನ್ನೊಂದು ರೀತಿ ಚೆಕ್ ಮಾಡ್ಕೋಬೇಕು ಅಂದರೆ ವಜ್ರವಳ್ಳಿ ಅಂತ ಸಿಗುತ್ತೆ ನಮಗೆ. ತೆಲುಗಲ್ಲಿ ಬಂದು ನಲ್ಲೇರ್ ಅಂತ ಕರೀತಾರೆ. ನಾನು ವಿಡಿಯೋಸ್ದಲ್ಲಿ ಅದ್ರ ಬಗ್ಗೆ ಕೂಡ ಹೇಳಿರ್ತೇನೆ ಔಷಧಿಗಳಿಗೆ. ಅದನ್ನು ತಗೊಂಬಂದು ಚೆನ್ನಾಗಿ ಕುಟ್ಟು ಬಿಟ್ಟು ಅರ್ಧ ಪರ್ಧ ಜಜ್ಜಿ ಈ ಅದೇ ಮೇಲೆ ಇಲ್ಲಿಟ್ಟರೆ ತುರಿಕೆ ಆಗಲ್ಲ ನಿಮಗೆ. ನಾರ್ಮಲ್ಲಾಗಿ ವಜ್ರವಳ್ಳಿ ಅನ್ನೋದು ಎಲ್ಲೇ ಮುಟ್ಕೊಳ್ಳಿ, ಕೈಯದಲ್ಲೇ ಎಲ್ಲಾದರೂ ಹಚ್ಕೊಳ್ಳಿ, ಅದು ಸ್ವಲ್ಪ ನವೆ ಬರ್ತದೆ. ಮದ್ದಿಡಿ ಇದ್ದರೆ ನವೆ ಆಗಲ್ಲ. ಆ ಥರನೂ ಚೆಕ್ ಮಾಡ್ಕೋಬೋದು. ಇದು ಅಲ್ಲ ಅಂದರೆ ಒಂದು ತೆಂಗಿನ ಚಿಪ್ ತಗೊಂಡು ಅದರಲ್ಲಿ ಉರುಳಿ ಹಾಕಿ ಆ ಉರುಳಿ ಸಾಯಂಕಾಲ ರೀಸರ್ಚ್ ಮಾಡಿಬಿಟ್ಟು ಬೆಳಗ್ಗೆ ಹೋಗಿ ನೋಡಿದ್ರೆ ಫುಲ್ಲು ಕಪ್ಪಾಗಿರುತ್ತೆ. ಈ ಥರ ಆದರೆ ಆಗಿ ತುಂಬ ವರ್ಷದಿಂದ ಆಗಿದೆ ಅಂತ. ಇಲ್ಲ ಅದಕ್ಕೊಂದು ಲೆಕ್ಕ ಇದೆ, ಒಂದಾದರೆ ಇಷ್ಟು ದಿವಸ, ಹತ್ತಾದರೆ ಎಷ್ಟು ದಿವಸ, ತಿಂಗಳು, ವರ್ಷ ಅಂತ ಕೂಡ ಲೆಕ್ಕಗಳಿದೆ. ಬಟ್ ಕಪ್ಪಾದರೆ ಮುದ್ದಿಡಿ ಇದ್ದಂಗೆ. ಇದು ಮೈಯಲ್ಲಿ ಇಡೋದು ಕೇಳ್ತಿದ್ದೀನಿ. ಬೇರೆ ವಿಡಿಯೋಗಳಲ್ಲಿ ಹೊಟ್ಟೆಲಿರೋದು, ಇನ್ನು ಕೆಲವೊಂದು ಬ್ಲಡ್ಡಲ್ಲಿ ಸೇರಿರೋದು ಹೋಗೋದು ಕೂಡ ನಾನು ಆಲ್ರೆಡಿ ವಿಡಿಯೋಗಳು ಹೇಳಿದ್ದೀನಿ. ನೋಡಿ, ನಿಮಗೆ ನೀವಾಗ ಮಾಡ್ಕೊತ ಬನ್ನಿ. ಆಗದೇ ಇದ್ದ ಪಕ್ಷದಲ್ಲಿ ಮಾತ್ರ ನಾನು ಕಾಲ್ ಮಾಡಿ. ಯಾಕಂದರೆ ನಮ್ಮ ಋಷಿ ಮುನಿಗಳು ನಮಗೆ ಪ್ರತಿಯೊಂದು ವೈದ್ಯನೂ ನಮ್ಮ ಸನಾತನ ಧರ್ಮದಲ್ಲಿ, ಸನಾತನ ವೈದ್ಯದಲ್ಲಿ ಎಲ್ಲವನ್ನು ಕೊಟ್ಟವ್ರೆ. ನಾವು ಕಾಲಮಾನದಲ್ಲಿ ಈಸಿಯಾಗಿರೋದು ಮೂಢನಂಬಿಕೆ ಅಂತ ಒಂದು ಕತೆ ಡೈಲಾಗ್ ಹೊಡ್ಕೊಂತ ನಮ್ಗೆ ಆಗದೇ ಇದ್ದು ಕೆಲವರು ಅದನ್ನು ಸೃಷ್ಟಿ ಮಾಡಿ ಎಲ್ಲವನ್ನು ಇದನ್ನು ಮರೆತು ಬೇರೆ ಅಡ್ವಾನ್ಸ್ ಈ ಫ್ಯೂಚರ್ ಹೋಗ್ತಿದೆ, ನಾವು ಬದಲಾವಣೆ ಆಗ್ಬೇಕಂತ ಹಾಗೆ ಆಗಿ ಎಷ್ಟಾದರೂ ಮತ್ತೆ ನೀವು ಬರಬೇಕಿರೋದು ಅಲ್ಲಿಗೆ. ಯಾಕೆ ನೋಡಿ, ಎಷ್ಟು ಸುಮಾರಾಗಿ 600ರಿಂದ 700 ವರ್ಷ ಹಳೆ ತಾಳೆಗರಿಗಳಿದೆ. ಇದರಲ್ಲಿ ನಮ್ಮ ಋಷಿ ಮುನಿಗಳು ಪ್ರತಿಯೊಂದನ್ನು ಬರ್ದವ್ರೆ. ಇದನ್ನೆಲ್ಲ ನಮ್ಮ ಗುರುಗಳು ಆಚರಿಸ್ತಿದ್ದವರು. ನಾವು ಅನೇಕ ಮಂದಿ ಗುರು ಸೇವೆ ಮಾಡಿ ಗುರುಗಳ ಹತ್ರ ತಿರುಗಿ ಈ ಗುರು ಪಾರಂಪರಿಕನ್ನ ಉಳಿಸ್ಕೊಂಡು ಈ ವಿದ್ಯೆ ನಾಲ್ಕು ಜನಕ್ಕೆ ತಿಳಿಸ್ತಾ ಹೋಗ್ತಿದ್ವಿ. ಯಾಕಂದ್ರೆ ಆ ಕಾಲದಲ್ಲಿ ಈ ಥರ ತಾಳೆಗರಿಗಳು, ಪುಸ್ತಕಗಳು ಇರೋದು ಬರ್ದಿಕ್ಕೋರು. ಇವಾಗ ಅದೆಲ್ಲ ಇಲ್ಲ, ಸೋಷಿಯಲ್ ಮೀಡಿಯಾ ಇದೆ, ಅನೇಕ ಮಾಧ್ಯಮಗಳಿದೆ, ಪಬ್ಲಿಕ್ ಆಗಿ ಜನಕ್ಕೆ ಎಲ್ಲ ತಿಳಿಸ್ಬೋದು. ಇಷ್ಟು ಮಾತ್ರ ವಿದ್ಯೆ ಕಲಿಬೇಕಂದ್ರೆ ನಾವು ತಿಂಗಳಾನ್ ಗಂಟೆಗಳೇ ಹೋಗಿ ಹಲವಾರು ಜನ ಗುರುಗಳ ಹತ್ರ ಕೇಳ್ಕೊಂಡ್ರು ವಿದ್ಯೆಗಳು ಕೊಟ್ಟಿಲ್ಲ. ನಿಮಗೆಲ್ಲ ಒಂದು ವಿಡಿಯೋದಲ್ಲಿ ಪೂರ್ತಿ ವಿದ್ಯೆ ತಿಳಿಸ್ಬಿಡ್ತಾ ಇದ್ದೀನಿ. ಇಂಥ ಅದ್ಭುತಗಳು ಸಿಗಲ್ಲ, ಪ್ರತಿಯೊಬ್ಬರು ಮಾಡ್ಕೋಬೇಕಂತ ಕೇಳ್ಕೊಂತ ಇದಕ್ಕೆ ಬೇಕಿರೋ ವಸ್ತುಗಳೇನಪ್ಪ ಅಂದರೆ, ಇಲ್ಲಿ ನೋಡಿ, ಇದು ಭೃಂಗರಾಜ, ನಾವು ಕರೆಯೋ ಗರ್ಗದ ಸೊಪ್ಪು ಅಂತ ಕೂಡ ಇದನ್ನು ಕರಿತೀವಿ. ಇದೇ ಭೃಂಗರಾಜ. ಇದು ನಮಗೆ ತಲೆ ಕೂದಲಿಗೆ ಅಂತ ಅದ್ಭುತವಾದ ಔಷಧಿ. ಈ ಸೊಪ್ಪನ್ನು ಒಂದು ಇಡೀ ಕಿತ್ಕೊಂಬನ್ನಿ, ಅರ್ದು ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದು ಊಡುಗು ಮರದ ಚಕ್ಕೆ.
ಈ ಹುಡುಗ ಮರದ ಚಕ್ಕೆ ಒಂದು ಕೈ ಅಗಲ ಮರದ ಚಕ್ಕೆ ಹಸಿದು ಕಡ್ಕೊಂಬಂದು ಚೆನ್ನಾಗಿ ಕುಟ್ಟಿ ಪೇಸ್ಟ್ ಟೈಪ್ ಮಾಡಿಟ್ಕೊಳ್ಳಿ. ಈ ಪೇಸ್ಟನ್ನು ಅಲ್ಲಿ ಒಂದು ಪಕ್ಕದಲ್ಲಿ. ಅದೇ ರೀತಿ ಇದು ನುಗ್ಗೆ ಮರ, ನುಗ್ಗೆ ಮರದ ಚಕ್ಕೆ, ಇದು ಒಂದು ಕೈ ಅಗಲ ಕಡ್ಕೊಂಬಂದು ಆ ಕಡ್ದಿದ್ದ ಜಾಗಕ್ಕೆ ಮಣ್ಣು ಹಚ್ಸಿ ಹಂಗೆ ಬಿಡಬೇಡಿ, ಅದನ್ನು ಕುಟ್ಟಿ ಪೇಸ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ಇದು ನಿಂಬೆ ಎಲೆ, ನಮಗೆಲ್ಲರಿಗೂ ಗೊತ್ತಿರೋದು, ಎಲ್ಲ ಕಡೆ ಸಿಗುವಂಥ ನಿಂಬೆ ಗಿಡದ ಎಲೆ. ಇದು ಒಂದು 21 ಎಲೆ ಕಿತ್ಕೊಂಬಂದು ಚೆನ್ನಾಗಿ ಕುಟ್ಟಿ ಪೇಸ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಪದಾರ್ಥ ಏನಪ್ಪ ಅಂದರೆ, ಇಲ್ಲಿ ನೋಡಿ, ಇದು ರಾಮ ಗುಳಿಕಾಯಿ ಅಂತ ಕರೀತೇವೆ ನಾವು. ನೆಲ ಬದನೆ, ಕಾಡು ಬದನೆ, ಮುಳ್ಳು ಬದನೆಕಾಯಿ. ಇದರಲ್ಲಿ ಹಲವಾರು ವೆರೈಟಿ ಇದೆ. ನೀವು ಸರಿಯಾಗಿ ಗಿಡ ನೋಡಿ, ಈ ಗಿಡದ್ದು ಕಾಯಿ 11, ಎಲೆ 21 ಎಲೆ ತಗೊಂಬಂದು ಕುಟ್ಟಿ ಪೇಸ್ಟ್ ಮಾಡಿಟ್ಕೊಳ್ಳಿ. ಅದೇ ರೀತಿ ಇದು ಕಕ್ಕೆ ಗಿಡ, ಮತ್ತು ಎಕ್ಕೆ ಗಿಡ ಅಲ್ಲ ರೀ, ಕಕ್ಕೆ ಗಿಡ. ಇದರಲ್ಲಿ ಸಣ್ಣ ಕಕ್ಕೆ, ದೊಡ್ಡ ಕಕ್ಕೆ ಅಂತ ಎರಡು ಥರ ಇರುತ್ತೆ. ಇದು ದೊಡ್ಡ ಕಕ್ಕೆ ಮರ. ಈ ಕಕ್ಕೆ ಮರದ ಎಲೆ ಕೂಡ 21 ಎಲೆ. ಇಲ್ಲಿ ನೋಡಿ, ಇದು ಬಿಳ್ಳಪತ್ರೆ. ಇದನ್ನು ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಶಿವಾಲಯಕ್ಕೆ ಹೋಗೋರು, ಶಿವನಿಗೆ ಅಭಿಷೇಕ ಮಾಡೋರೆಲ್ಲ ಇದನ್ನು ಬಳಸ್ತಾ ಇರ್ತೀರ. ಈ ಬಿಳ್ಳಪತ್ರ ಎಲೆ ಕೂಡ ಮೂರು ಮೂರು ಎಲೆ ಅಂದರೆ ನೋಡಿ, ಹಿಂಗೆ ಕಿತ್ತರೆ ಇದರಲ್ಲಿ ಮೂರು ಇರುತ್ತೆ. ಇಂಥದ್ದು 21 ಕಿತ್ಕೊಂಡು ತಗೊಂಬಂದು ಚೆನ್ನಾಗಿ ಕುಟ್ಟಿ ಪೇಸ್ಟ್ ಮಾಡಿಟ್ಕೊಳ್ಳಿ. ಈ ಪೇಸ್ಟಿಗೆ ಸಮಾನವಾಗಿ ಎಳ್ಳೆಣ್ಣೆ ತಗೊಂಬಂದು ಈ ಪೇಸ್ಟ್ ಎಲ್ಲ ಒಂದು 100 ಗ್ರಾಮ್ ಇದೆ ಅಂದರೆ 200 ಗ್ರಾಮ್ ಎಳ್ಳೆಣ್ಣೆ ಹಾಕಿ. ಇಲ್ಲಿ ನೋಡಿ, ಇದು ಕರ್ಪೂರ್ ಶಿಲಾಜಿತ್ ಭಸ್ಮ. ನೋಡಿ, ನಾನು ಎಷ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಥರ ಭಸ್ಮ ಆದರೂ ತಂದ್ಕೊಳ್ಳಿ, ಇಲ್ಲ ಈ ಕರ್ಪೂರ್ ಶಿಲಾಜಿತ್ ಭಸ್ಮ ಹೆಂಗೆ ಮಾಡ್ಕೋಬೇಕು ಅಂತ ನಾನು ಚಾನಲಲ್ಲಿ ಇರುತ್ತೆ, ಅದನ್ನು ನೋಡಿ ಮಾಡ್ಕೋಬೋದು. ಇದನ್ನು ಈ ಪೇಸ್ಟು ಎಣ್ಣೆ ಒಂದು ತಾಮ್ರದ ಪಾತ್ರೆ ಅಥವಾ ಹಿತ್ತಾಳೆ ಪಾತ್ರೆ, ಮಡಕೆಯಲ್ಲಿ ಮಾತ್ರ ಹಾಕಿ ಈ ಬೆಂಕಿಯಲ್ಲಿ ಉರಿ ಹಚ್ಚಬೇಕು. ಉರಿ ಇಟ್ಟು ಬಿಸಿ ಸ್ಟಾರ್ಟ್ ಆಗಿದೆ ಅಂದಮೇಲೆ ಈ ಶಿಲಾಜಿತ್ತು, ಕರ್ಪೂರ್ ಶಿಲಾಜಿತ್ ಭಸ್ಮ ಒಂದು ಚಮಚ, ಒಂದು ಟೇಬಲ್ ಸ್ಪೂನ್ ಹಾಕಿ ಕಲಸ್ಬಿಟ್ಟು ಕುದಿಸ್ಬೇಕು. ಸಣ್ಣ ಉರಿಯಲ್ಲಿ, ದೀಪಾಗ್ನಿ ಅಂತ ಕರಿತೀವಿ ನಾವು, ದೀಪಾಗ್ನಿಯಲ್ಲಿ ಸಣ್ಣ ಉರಿಯಲ್ಲಿ ಕುದಿಸ್ತಾ ಬಂದರೆ ಈ ಪೇಸ್ಟಿನ ರಸ ಎಲ್ಲ ಇಮುರೋಗಿ ಪೂರ್ತಿಯಾಗಿ ಹೋಗಿ ಎಣ್ಣೆ ಮಾತ್ರ ಉಳ್ಕೊಂಡಾಗ ಇದನ್ನು ಇಳಿಸಿ ಫಿಲ್ಟರ್ ಮಾಡಿಟ್ಕೊಂಡು ಪ್ರತಿದಿನ ಒಂದು 3 ದಿವಸ, 7 ದಿವಸ, ಇಲ್ಲ ಒಂದು 10 ದಿವಸ ಪ್ರತಿ ಶರೀರ ಫುಲ್ಲಾಗಿ ಅಪ್ಲೈ ಮಾಡಿಕೊಂಡು ಒಂದು 3-4 ಗಂಟೆ ಗ್ಯಾಪ್ ಕೊಟ್ಟು ನಿಂಬೆಹಣ್ಣಲ್ಲಿ ತಿಕ್ಕಿ, ಚೆನ್ನಾಗಿ ನಿಂಬೆಹಣ್ಣಲ್ಲಿ ತಿಕ್ಕಿ ಆನಂತರ ಸೋಪು ಶಾಂಪು ಹಾಕಿ ಸ್ನಾನ ಮಾಡ್ಕೋಬೋದು, ತಪ್ಪೇನಿಲ್ಲ. ಸೀಗೆಗೆ ಹಾಕೊಂಡ್ರೆ ಇನ್ನೂ ಉತ್ತಮ. ಈ ಔಷಧಿನ ನಿಮ್ಮ ಶರೀರದ ಮೇಲೆ ಎಲ್ಲೇ ಇಟ್ಟಿರಲಿ, ನಿಮ್ಮ ಬಟ್ಟೆಗೆ ಇಟ್ಟಿರಲಿ, ಚಪ್ಪಲಿಗೆ ಇಟ್ಟಿರಲಿ, ತಲೆಗೆ ಇರಲಿ, ಇನ್ನು ನೀವು ಓಡಾಡೋ ಜಾಗದಲ್ಲಿ ಚೆಲ್ಲಿರಲಿ, ತಲೆ ಮೇಲೆ ಚೆಲ್ಲಿರಲಿ, ಎಲ್ಲ ಸಮಸ್ಯೆಗೂ ಈ ಎಣ್ಣೆ ಅನ್ನೋದು ಈ ಮದ್ದುಡಿ ಸಮಸ್ಯೆಗೆ ಪರಿಷ್ಕಾರಗಳು ಸಿಗುತ್ತೆ. ಈ ಥರ ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಇದೇ ಅಲ್ದಿರ ಈ ಥರ ಯಾವುದೇ ಸಮಸ್ಯೆಗಳಿರಲಿ, ಇನ್ನೇನೇ ಸಮಸ್ಯೆಗಳಿರಲಿ, ಈ ನಂಬರಿಗೆ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳಾಗಲಿ ಅಥವಾ ಬೇರೆ ಬೇರೆ ಸಂಬಂಧಪಟ್ಟಿದ್ದ ಔಷಧಿಗಳಾಗಲಿ ಕಳಿಸ್ಕೊಡ್ತೀನಿ. ನೀವು ಪಡ್ಕೋಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಇಲ್ಲಿಗೆ ಬರ್ಬೋದು. ನಾನು ಕೋಲಾರ ಡಿಸ್ಟಿಕ್ ಮುಳುಬಾಗ್ಲಲ್ಲೇ ಇರ್ತೀನಿ. ಬರಂಗಿದ್ರೆ ದಯವಿಟ್ಟು ಬಂದು ತಗೊಂಡೋಗ್ಬೋದು. ನಮಸ್ತೆ.